ತಗೊಂಡ್ರಾ? ತೋರ್ಸು.
ಲೋವರಿಗೆ ಸರ್ ಬನ್ನಿ.
ಹಾಂ,
ಒಂದೇ ಒಂದೇ. ಯಾಕೆ ರಿಮೂವ್ ಮಾಡ್ತೀಯಾ?
ಆಯ್ತಾ?
Hello guys, welcome back to my YouTube channel. Yes, ಇವರೇ ನಮ್ಮ ಬಾವ ಸುನಿಲ. ಎಸ್, ಮೇಘನ ನಮ್ಮಕ್ಕ. ಆ್ಯಂಡ್ ತುಂಬ ದಿನದಿಂದ ಇವರೆಲ್ಲ ನನಗೆ ವಾಚ್ ಗಿಫ್ಟ್ ಮಾಡು, ವಾಚ್ ಗಿಫ್ಟ್ ಮಾಡು ಅಂತ ಕೇಳ್ತಾಯಿದ್ರು. ಆ್ಯಂಡ್ ಫೈನಲಿ ಇವತ್ತು ನಾನು ಅವ್ರನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ ಗೈಸ್, ಕೇಳಿ ಕೇಳಿ ಗಿಫ್ಟ್ ತೊಗೊತಾ ಇದ್ದಾರೆ. ಆ್ಯಂಡ್ ಆನ್ the way ನಾವು ನಮ್ಮ ಅಕ್ಕನ ಅವ್ರ ಆಫೀಸ್ಗೆ ಡ್ರಾಪ್ ಮಾಡಿ ಹೋಗ್ತಾ ಇದ್ದೀವಿ. ಫುಲ್ಲು ಟ್ರಾಫಿಕ್ ಜಾಮ್ ಆಗಿದೆ. ನಮ್ಮ ಅಕ್ಕ ಬೇರೆ ಫುಲ್ ಟೆನ್ಷನ್ ಆಗಿಬಿಟ್ಟಿದ್ದಾಳೆ, ಅವಳು ಶಟಲ್ ಮಿಸ್ ಆಗಿಬಿಡುತ್ತೆ ಅಂತ. ಕೊನೆಗೂ ಶಟಲ್ ಮಿಸ್ ಮಾಡ್ಕೊಂಡಿದ್ದಾಳೆ, ವಾಪಸ್ ಬಂದಿದ್ದಾಳೆ. ಯಾಕೆ ಮಿಸ್ ಆಯ್ತಾ?
ಬೇಕಂದ್ರೆ ತರಿಸ್ಕೊಡ್ತೀನಿ. ನಾಳೆ ಸಿಗುತ್ತೆ, ಬಂದ ತಕ್ಷಣ ಕಾಲ್ ಮಾಡ್ತೀನಿ.
ಮ್ಯಾನುವಲ್ ಬಿಲ್ ಕೊಡ್ತಾ ಮೇಡಮ್.
ಮ್ಯಾನುವಲ್ ಅದು ಇದು ಜಿ ಎಸ್ ಟಿ ಬಿಲ್ಲೇ.
ಮ್ಯಾನುವಲ್ ಬಿಲ್ ಇದು.
ಹೌದು ಸರ್, ನಿಮ್ಮ ಸಿಸ್ಟಮ್
ತಗೊಂಡ್ರಾ? ತೋರ್ಸು.
ಲೋವರಿಗೆ ಕಮ್ಮಿ ಮೇಡಮ್. ನಮಗೆ ನಿಮ್ಮ ನಮಗೆ ಡಿಸ್ಕೌಂಟ್ ಕೇಳ್ತಾ ಇದ್ದೀರಲ್ಲ.
ಕ್ಯಾಶ್ ಆನ್ ಡೆಲಿವರಿ ಡಿಸ್ಕೌಂಟ್ ಕೊಡಲೇಬೇಕು.
ಇಲ್ಲ, ಡಿಸ್ಕೌಂಟ್ ಇಲ್ಲ ಸರ್, ಕ್ಲೋಸ್ ಆಯಿತು. ನಿಮ್ದು ಇದೆ ತಾನೆ?
ಮ್ಯಾಟಲ್ಲಿ ತಗೋಬೇಡ, ಚೆನ್ನಾಗಿರಲ್ಲ. ಈ ಥರ ತಗೋ.
ಅವರಿಗಿದೆ, ಅವ್ರು ಯಾರು ಏನು ಕೇಳ್ತಾ ಇಲ್ಲ.
ಅದನ್ನೇ ಹೇಳ್ತಾ ಇದ್ದೀನಿ, ಮ್ಯಾಟ್ ಚೆನ್ನಾಗಿರಲ್ಲ ಅಂತ.
ಮ್ಯಾಟ್ ಚೆನ್ನಾಗಿರಲ್ಲ ಸುನೀಲ.
ಸೂಪರ್ ಡಿಸೈನ್ ಮೇಡಮ್ ಇದು.
ಡಿಸೈನ್ ಚೆನ್ನಾಗಿದೆ, ಮ್ಯಾಟ್ ಚೆನ್ನಾಗಿರಲ್ಲ.
ಇದಲ್ಲ ಇದಲ್ಲ, ಇನ್ನೊಂದು ಇನ್ನೊಂದು ಇನ್ನೊಂದು.
ಇನ್ನೊಂದು ಯಾವುದು? ಇದಾ?
ಅದಲ್ಲ ಅದಲ್ಲ ಅದಲ್ಲ.
ನೋಡಿ, ಇಷ್ಟಲ್ಲಿದೆ. ಯಾವ್ದಂತ
ಮೇ ಬಿ
ನಿಮ್ಗೆ ಇದೇ ವಾಚು.
ಎರಡು ತಗೊಂಡಿದ್ದೆ, ಈಗ ಅವ್ನು ಲಾಸ್ಟ್ ಫೈನಲ್ ಆಗಿ ಮ್ಯಾನುವಲ್ ಡಿಸೈನ್ ಇದು ಎರಡು ತಗೊಂಡಿದ್ದೆ.
ಫೋಟೋ ಫೋಟೋ
ತೋರಿಸಿ.
ಮಾಡಿಲ್ಲ.
ಅದ ತೋರಿಸ್ತೀನಿ, ಇಲ್ಲೇ ಇದೆ ಬ್ಯಾಗ್.
ಹಾಂ, ಅದೇ.
ಹಾಂ, ನಿಮ್ದು ಯಾವ್ದು ಸರ್?
ತೋರಿಸಿ ನನಗೆ.
ಐತಲ್ಲ.
ಯಾವುದು ಹೇಗೆ ಬೇಡ, ಬ್ಲಾಕ್ ಕಲರ್
ನೋಡಿ, ಇಲ್ಲಿದೆ.
ಹಾಂ,
ತೋರಿಸಿ, ಬ್ಲಾಕ್ ಕಲರ್.
ಇಲ್ಲಿ ಇಷ್ಟಿದೆ ನೋಡಿ, ಯಾವ್ದು?
ಅಲ್ಲಿ ಜೂಮ್ ಹಾಕಕ್ಕಾಯ್ತಲ್ಲ ಮೇಡಮ್.
ಅದು ತೋರಿಸಿ, ಅದು ಥರ್ಡ್ ಒನ್.
ಇದಾ?
ಹಾಂ, ಕೆಳಗಡೆ ಕೆಳಗಡೆ ಕೆಳಗಡೆ.
ಏಯ್, ಬ್ಲೂ ಕಲರ್ ಇಲ್ಲಿ ಲೇ, ಇಲ್ಲಿ
ಇದೇ
ಹಾಂ, ಸೆಕೆಂಡ್
ಇಲ್ಲಿ
ಚೆನ್ನಾಗಿದೆ ನೋಡಿ.
ಲೈನಲ್ಲಿ, Second ಲೈನಲ್ಲಿ ಥರ್ಡ್ ಒನ್ ಇದೆಯಲ್ಲ.
second line third one.
ತೋರಿಸ್ತೀನಿ ತೋರಿಸ್ತೀನಿ.
ಇದೊಂದೇ ಅಲ್ಲ ಕಾರ್ಡ್.
ಅದು ಚೆನ್ನಾಗಿದೆ, ಅದು ಚೆನ್ನಾಗಿದೆ. ಇದು ಸ್ಟ್ಯಾಂಡರ್ಡ್ ರೇಟು.
ಇದು ಎಷ್ಟು ಪರ್ಸೆಂಟ್ ಡಿಸ್ಕೌಂಟ್ ಐತೆ?
ತಗೊಂಡಾ?
ಫಸ್ಟ್
ಡಿಸ್ಕೌಂಟ್ ಇಲ್ಲ, ಮುಗೀತು.
ತೋರ್ಸು.
ಡಿಸ್ಕೌಂಟ್ ಇಲ್ಲ,
ವಾ, ಮೊನ್ನೆ ಫಿಫ್ಟೀನ್ ಪರ್ಸೆಂಟ್ ಇತ್ತಲ್ಲ.
ಮುಗೀತು ಸರ್, ಮುಗೀತಿಲ್ಲ ಸರ್.
ಇದು ಎಷ್ಟಾಯ್ತಾ?
ನೋ ಸುನೀಲ, ಇದೆ ಬ್ಯಾಟ್ರಿ ಚೆನ್ನಾಗೈತೆ ಡಿಸೈನ್.
ಡಿಸ್ಕೌಂಟ್ ಇಲ್ಲ ಸದ್ಯಕ್ಕೆ.
ಆನ್ಲೈನ್ ಪ್ರೈಸ್ ಕೊಡ್ತೀರಾ?
ತೋರ್ಸು, ಚಂದ ಇದೆಯಾ?
ಇಲ್ಲ, ಸೇಮ್ ಏನು ಎಮ್ ಆರ್ ಪಿ ಇದೆ ಅದೇ.
ನೀವು ಫಾಸ್ಟ್ ಆರ್ಡ್ರು ಆನ್ಲೈನ್ ಪ್ರೈಸು ಕೊಡಲ್ಲ ಆಮೇಲೆ.
ಹಾಂ,
ಸರ್ ಬನ್ನಿ.
May be
Thank you sir.
ಆಯ್ತಾ ಮೇಡಮ್?
ಇದು ಬೇಡ.
ಏನು ಯಾರು? ಒಂದೇ ಒಂದೇ. ಯಾಕೆ ರಿಮೂವ್ ಮಾಡ್ತೀಯಾ?
ರಿಮೂವ್ ಮಾಡ್ತಾ ಇಲ್ಲ. ವಿಂಗ್ಸ್ ಯಾವುದು? ಇದೇ ತಾನೇ ವಿಂಗ್ಸು?
ಹಾಂ,
ಇದೇನು
ಅದಲ್ಲ ಇದು.
ಪೆಪ್ಸಿ ರೆಗ್ಯುಲರು ಅದು ನಾನು ನಾನು ಇದು ಆರ್ಡ್ರ್ ಮಾಡಿರೋದು ಬಿಡು.
ನೈಂಟಿ ನೈನು?
ಹ್ಞೂ
ಏಯ್, ಮೂರು ಆರ್ಡ್ರ್ ಮಾಡ್ತಾವಳೆ.
ಇದೇ ವಿಂಗ್ಸ್ ಕಣ್ರಿ.
ಒಂದು ಎಕ್ಸ್ಟ್ರಾ ಬೇಕಾ?
ಹ್ಞೂ
ಹಾಂ, ಇದು ಪೆಪ್ಸಿ.
ಹಾಂ, ಆಯ್ತು.
ನಿಂದು ಬರ್ಗರ್ ಇದು.
ಹಾಂ, ಸರಿ ಆಯ್ತು ಬಿಡು.
ಏ ನೀನು ಹೋಗ್ಬೇಡವಾ?
ಇದು two ninety nine burger plus twenty four ನಿಂದಿದು.
ಹಾಂ ಹಾಂ ಹಾಂ, ಸರಿ ಆಯ್ತು ಬಿಡು.
ಇದು ವಿಂಗ್ಸು. ಪೆಪ್ಸಿ ಬೇಡ ಅವನಿಗೆ?
ಬೇಡವಂತೆ. ನೋಡಿ ಗೈಸ್, ನಮ್ಮ ಅಕ್ಕಂಗೆ ಶಟಲ್ ಮಿಸ್ ಆಗಿ ವಾಪಸ್ ಮನೆಗೆ ಹೋಗ್ತಾ ಇರೋದಕ್ಕೆ ನಮಗೆಲ್ಲ ಟ್ರೀಟ್ ಕೊಡಿಸ್ತಾ ಇದ್ದಾಳೆ.
ಅದು ಬರ್ಗರು.
ಸುನೀಲ ಬ್ಯಾಟಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ದಾನೆ.
ಇನ್ನೊಂದು ಪ್ಲೇಟ್ ಇಸ್ಕೊಬರಲ್ಲ ಸಾಗರ್ಲ ಪ್ಲೇಟ್ ಇದು ಹಚ್ಕೊಳಕ್ಕೆ.
ಹಲೋ, ತಿಂದಾ? ಸೊ ನೆಕ್ಸ್ಟ್ ಎಲ್ಲಿಗೆ?
ನೆಕ್ಸ್ಟು ಡಿಮಾರ್ಟ್ಗೆ ಹೋಗೋಣ. ಅಲ್ಲಿ ಸ್ವಲ್ಪ ಗ್ರಾಸರೀಸ್ ಇದೆ. ಗ್ರಾಸರೀಸ್ ಎಲ್ಲ ಪರ್ಚೇಸ್ ಮಾಡಿಕೊಂಡು ಮನೆಗೆ.
ಹಾಂ, ಸಾಕಲ್ಲ,
ಹ್ಞೂ ತಗೊಳ್ಳಿ.
ಸಾಕು ನಡಿ, ಆಫ್ ಮಾಡು.
ಸಾಕಾ?
ಇನ್ನೇ ಇನ್ನೇ ಎಷ್ಟು ತಗತ್ತೀಯಾ?
ಒಂದು ಇದೊಂದು.
Eating and drinking in the store premises is not allowed.
Please carry your green bag on your shoulder. Please don't leave your shopping trolley or basket unattended at any time. Thank you and enjoy your shopping with D-Mart.
ಬೇರೆ ಫ್ಲೇವರ್.
Dear customer,
ಯಾವುದದು?
ಕ್ಯಾಸಿ ಬಾದಾಮ್ ಅಂತ.
ಹ್ಞೂ,
Please don't leave your shopping
ಆಯ್ತಾ?